ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಡಿಕೆ ಸುರೇಶ್ ರವರಿಂದ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ವಾರ್ಡರಲ್ಲಿ ಬೃಹತ್ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು. ಲಗ್ಗೆರೆ ವೃತ್ತ, ಪೊಲೀಸ್ ಚೌಕ್, ಮಲ್ಲತ್ತಹಳ್ಳಿ ಮತ್ತು ಇತರೆ ಭಾಗಗಳಲ್ಲಿ ಮತಯಾಚನೆ ಮಾಡಿದರು. ಅಭಿಮಾನಿಗಳು, ಕಾರ್ಯಕರ್ತರು ಸಂಸದ ಡಿಕೆ ಸುರೇಶ್ ರವರಿಗೆ ಬೃಹತ್ ಕ್ರೇನ್ ಮೂಲಕ ಹಾರವನ್ನು ಸಮರ್ಪಿಸಿ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪ, ಆರ್ಆರ್ ನಗರ ಎಂಎಲ್ಎ ಅಭ್ಯರ್ಥಿ ಕುಸುಮಾ ಹನುಮಂತರಾಯಪ್ಪ, ಕಾಂಗ್ರೆಸ್ ಮುಖಂಡರಾದ ರಮೇಶ್ ಗೌಡ, ಗಂಗಾಧರ್, ಮುಖಂಡರಾದ ಗಿರೀಶ್ ಗೌಡ, ಮಹಿಳಾ ಮುಖಂಡರಾದ ಡಾಕ್ಟರ್ ರೂಪಾ ಗೌಡ ಮತ್ತು ಇತರೆ ಮುಖಂಡರು ಹಾಗೂ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದ್ದರು.
ಜೊತೆಗೆ ನಿಂತು ನಾವೆಲ್ಲ ಬೆಂಬಲವಾಗಿ ಈ ಸಲ ನಿಮಗೆ ಚುನಾವಣೆಯಲ್ಲಿ ಅಭೂತಪೂರ್ವ ಮತವನ್ನು ಚಲಾಯಿಸಿ ನೀವು ಅಭೂತಪೂರ್ವ ದಿಕ್ಕಿನಲ್ಲಿ ಗೆದ್ದು ಬರ್ತೀರಾ ಅಂತೇಳಿ ಇವತ್ತು ಜನಸಾಗರ ಇಲ್ಲಿ ತುಂಬಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗ್ತದೆ.
ಸರ್, ಕೇಂದ್ರದ ಗ್ಯಾರಂಟಿಗಳ ಬಗ್ಗೆ ಮನೆ ಮನೆ ಪ್ರಚಾರ ಮಾಡ್ತಾ ಇದ್ರೆ ಹೇಗೆ? ರಾಹುಲ್ ಗಾಂಧಿ ಕೊಟ್ಟಿರುವ ಗ್ಯಾರಂಟಿ ಬಗ್ಗೆ.
ಕೇಂದ್ರದಲ್ಲಿ ಕೊಟ್ಟಿರ್ತಕ್ಕಂಥ ಇವತ್ತು ಏನು ನಮ್ಮ ರಾಹುಲ್ ಗಾಂಧಿ ಅವರು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಗಳು ಎಲ್ಲ ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಂಥ ಏಕೈಕ ಸರ್ಕಾರ. ಯಾಕಂದ್ರೆ ಇದಕ್ಕೂ ಮೊದಲು ರಾಜ್ಯ ಸರ್ಕಾರ ನಾವು ಏನು ಭರವಸೆಗಳನ್ನ ಕೊಟ್ಟಿದ್ವಿ, 5 ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಈಡೇರಿಸಿದ್ದೀವಿ. ಅದು 3-4 ತಿಂಗಳಲ್ಲಿ ಈಡೇರಿಸಿ ಇವತ್ತು ಮನೆ ಮನೆ ತಲುಪಿದೆ. ಅದೇ ಭರವಸೆಯನ್ನು ಇವತ್ತು ಜನರು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಕೇಂದ್ರದಲ್ಲಿ ನಮ್ಮ ಪಕ್ಷ ಯಾವುದೇ ಒಂದು ಭರವಸೆಯನ್ನು ಕೊಟ್ಟರೆ ಅದನ್ನು ಈಡೇರಿಸ್ತಾರೆ ಅನ್ನೋದು ಜನರಲ್ಲಿ ಆ ಒಂದು ಹೆಚ್ಚಿನ ಒಂದು ಮನೋಭಾವ ಅವರಲ್ಲಿ ತುಂಬಿಕೊಂಡಿದೆ. ನಿಜವಾಗ್ಲೂ ಜನ ಈ ಸಲ ನಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಚಲಾಯಿಸ್ತಾರೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ.
ಈ ಗ್ಯಾರಂಟಿಗಳಿಂದ ಜನಗಳು ಸೋಂಬೇರಿ ಆಗಿದ್ದಾರೆ ಅಂತ ಆರೋಪ ಇದೆ.
ಗ್ಯಾರಂಟಿ ಜನಗಳು ಸೋಂಬೇರಿಯಾಗಿದ್ದಾರೆ ಅಂತ ಆರೋಪ ಇದೆ.
ಇಲ್ಲ ಇಲ್ಲ ನೋಡಿ, ಇದು ಒಂದು ಮಾಡ್ತಕ್ಕಂಥ ಒಂದು ಅಪಪ್ರಚಾರ. ಈಗ ಏನಾಗ್ತದೆ, ಸೋಲೋನ್ಗೆ ಲಾಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಅಪಪ್ರಚಾರ. ಯಾಕಂದ್ರೆ ಇವತ್ತು ಎಷ್ಟೋ ಒಂದು ಬಡ ಜನರಿಗೆ, ಮಧ್ಯಮ ವರ್ಗದವ್ರಿಗೆ ಇವತ್ತು ಒಂದು ಈ ಗ್ಯಾರಂಟಿ ಯೋಜನೆಗಳಿಂದ ನಿಜವಾಗ್ಲೂ ಎಸ್ಪೆಷಲಿ ನಮ್ಮ ಮಹಿಳೆಯರಿಗೆ ಎಲ್ಲಾನು ತುಂಬಾ ಒಂದು ಅನುಕೂಲವಾಗಿದೆ. ಯಾಕಂದ್ರೆ ಇದನ್ನ ಅನುಕೂಲ ಪಡಿತಕ್ಕಂಥ ಎಷ್ಟೋ ಜನ ಕರ್ನಾಟಕದ ರಾಜ್ಯದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಗೊತ್ತು ಅದರ ಅರ್ಥ ಏನು ಅಂತ. ಅರ್ಥಪೂರ್ಣವಾಗಿ ನಿಜವಾಗ್ಲೂ ಇದು ಜನರ ಮಧ್ಯೆ ಇದೆ. ಜನ ನಿಜವಾಗ್ಲೂ ವಿಶ್ವಾಸಕ್ಕೆ ತಗೊಂಡಿದ್ದಾರೆ. ಮೀಡಿಯಾದಲ್ಲಿ ಮತ್ತೊಂದು ಕಡೆ ಎಲ್ಲ ಕೆಲವರು ಅಪಪ್ರಚಾರ ಮಾಡ್ತಾರೆ. ಯಾಕಂದ್ರೆ ಅವ್ರ ಕೈಲಾಗ್ದವರು ಲಾಸ್ಟ್ಗೆ ಒಂದು ಲಾಸ್ಟ್ ಅಸ್ತ್ರ ಅಂದ್ರೆ ಅಪಪ್ರಚಾರ. ಇದಕ್ಕೆ ಯಾರು ಜನ ಕಿವಿ ಕೊಡೋದಿಲ್ಲ. ನಿಜವಾಗ್ಲೂ ಒಳ್ಳೆ ಒಂದು ಅಭಿಪ್ರಾಯ ಇದೆ ಕಾಂಗ್ರೆಸ್ ಅವರು.
ಜೆಡಿಎಸ್ ಬಿಜೆಪಿ ಮೈತ್ರಿ ಡಿಕೆ ಸುರೇಶನ ಸೋಲಿಸಲೇಬೇಕಂತ ಕಾರಣಕ್ಕೆ ಮಂಜುನಾಥ್ ತಂದಿಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ರಿಯಾಕ್ಷನ್?
ಈಗ ಮಂಜುನಾಥ್ ಅವರು ಒಬ್ಬ ನಿಷ್ಠಾವಂತ ಏನು ಅಂದ್ರೆ ಡಾಕ್ಟರ್ ಅಂತ ಹೇಳ್ಬೋದು. ಅವರೇ ಸುಮಾರು ಸಲ ಹೇಳಿಕೆ ಕೊಟ್ಟಿದ್ರು, ಏನು ಅಂದ್ರೆ ನಾವು ಯಾವುದೇ ಒಂದು ಡಾಕ್ಟರ್ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ರಾಜಕೀಯಕ್ಕೆ ಹೋಗೋದಿಲ್ಲ, ಅದಕ್ಕೆ ಹೋದ್ರೆ ನಮ್ಮ ವೃತ್ತಿಗೆ ಅವಮಾನ ಅಂತ ಹೇಳಿದ್ರು ಡಾಕ್ಟ್ರು. ಆಮೇಲೆ ಅವರ ಒಂದು ಇದುವರೆಗೂ ಘೋಷಣೆ ಮಾಡ್ಕೊಂಡಿರ್ಲಿಲ್ಲ ಅವರ ಆಸ್ತಿಯನ್ನ. ಇವತ್ತು ಎಲ್ಲ ಇಡೀ ಜನತೆಗೆ ಗೊತ್ತಾಯ್ತು, ರಾಜ್ಯಕ್ಕೆ ಗೊತ್ತಾಯ್ತು ಎಷ್ಟು ಕೋಟಿ ಆಸ್ತಿಯನ್ನು ಅವ್ರು ಮಾಡಿದ್ದಾರೆ ಅನ್ನೋದು ಇವತ್ತು ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ. ನೆಕ್ಸ್ಟ್ ಇದ್ರಲ್ಲೇ ಹೇಳ್ಬೇಕು ಅಂತಂದ್ರೆ ಇವತ್ತು ಅವರು ರಾಜಕಾರಣಿ ಏನು ಅಂದ್ರೆ ಜಾತಿ ರಾಜಕಾರಣ ಮಾಡಲ್ಲ ಅಂತ ಹೇಳಿದ್ರು. ಇವತ್ತು ದೇವೇಗೌಡ ಕುಟುಂಬದಿಂದ ಬಂದು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇದ್ರಲ್ಲೇ ಗೊತ್ತಾಗ್ತದೆ ಯಾವ ರೀತಿಯಲ್ಲಿ ಈ ತರ ಒಂದು ಇದು ಮಾಡ್ತಾ ಇದ್ದಾರೆ ಅಂತ. ಜನರು ಏನು ಪೆದ್ರಲ್ಲ, ನಿಜವಾಗ್ಲೂ ತಕ್ಕ ಪಾಠ ಕಲಿಸ್ತಾರೆ. ಇವತ್ತು ಜನರು ತೀರ್ಮಾನ ಕೊಟ್ಟೇ ಕೊಡ್ತಾರೆ, ಅದು ಅತಿ ಶೀಘ್ರದಲ್ಲಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕೆ ಸುರೇಶ್.